ಇದು ಮುಗಿಸಿ ತಂದಿಹೆನ್ ಈ ಬೃಹದ್ಗಾನಮಂ, ಇದು ಮುಗಿಸಿ ತಂದಿಹೆನ್ ಈ ಬೃಹದ್ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ. ಇದು ಮುಗಿಸಿ ತಂದಿಹೆನ್ ಈ ಬೃಹದ್ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ. ಓ ಪ್ರಿಯ ಗುರುವೇ, ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ. ಕರುಣಿಸಿಂ ನಿಮ್ಮ ಹರಕೆಯ ಬಲದ ಶಿಷ್ಯನಂ ಕಾವ್ಯಮಂ ಕೇಳ್ವೊಂದು ಕೃಪೆಗೆ ಕೃತಕೃತ್ಯನಂ ಧನ್ಯನಂ ಮಾಡಿ ನೀ ಉದಯ ರವಿಗೈ ತಂದು, ಧನ್ಯನಂ ಮಾಡಿ ನೀ ಉದಯ ರವಿಗೈ ತಂದು ಕೇಳಲೆಳಸಿದಿರಂದು ಕಿರುಗವನಗಳ ನೋದಿ, ಕೇಳಲೆಳಸಿದಿರಂದು ಕಿರುಗವನಗಳ ನೋಡಿ ಮೆಚ್ಚಿಸಿದೆನ್. ಅನಿತರೊಳೆ ಬೈಗಾಯ್ತು, ಅನಿತರೊಳೆ ಬೈಗಾಯ್ತು. ಮತ್ತೊಮ್ಮೆ ಬರುವೆ ದಿನವೆಲ್ಲ ಮುಂ ಕೇಳ್ವೆ ನೋದುವೆಯಂತೆ. ಮತ್ತೊಮ್ಮೆ ಬರುವೆ ದಿನವೆಲ್ಲ ಮುಂ ಕೇಳ್ವೆ ನೋದುವೆಯಂತೆ. ರಾಮಾಯಣಂ ಅದು ವಿರಾಮಾಯಣಂ ಕಣ, ರಾಮಾಯಣಂ ಅದು ವಿರಾಮಾಯಣಂ ಕಣ ಎಂದು ಮನೆಗೈದಿದಿರಿ, ಮನೆಗೈದಿದಿರಿ ದಿಟಂ, ಅಂದು ಮನೆಗೈದಿದಿರಿ ದಿಟಂ, ದಿಟದ ಮನೆಗೈದಿದಿರಿ, ದಿಟದ ಮನೆಗೈದಿದಿರಿ. ಇದೋ ಬಂದಿರುವೆ ನಿಂದು ಮುಗಿಸಿ ತಂದಿಗೆನ್ ಮಹಾಗಾನಮಂ. ಇದೋ ಬಂದಿರುವೆನ್ ಇಂದು ಮುಗಿಸಿ ತಂದಿಗೆನ್ ಆ ಮಹಾಗಾನಮಂ. ಪಿಂತೆ ವಾಲ್ಮೀಕಿಯುಲಿದ ಕಥೆಯಾದೊಡಂ ಕನ್ನಡದಿ ಬೇರೆ ಕಥೆಯೆಂಬಂತೆ ಬೇರೆ ಮೈಯಾಂತಂತೆ ಮರುಹುಟ್ಟು ಒಡೆದಂತೆ ಮೂಡಿದೀ ಕಾವ್ಯಮಂ, ಮರುಹುಟ್ಟು ಒಡೆದಂತೆ ಮೂಡಿದೀ ಕಾವ್ಯಮಂ. ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿಗಂ, ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿಗಂ. ನಿಮ್ಮ ಕೃಪೆಯಿಂದೆ ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿಗನ್.
ಪೂರ್ವದ ಮಹಾಕವಿಗಳೆಲ್ಲರೂ ನೆರೆದ ಸಗ್ಗದ ಸಭೆಗೆ, ಪೂರ್ವದ ಮಹಾಕವಿಗಳೆಲ್ಲರೂ ನೆರೆದ ಸಗ್ಗದ ಸಭೆಗೆ ಪರಿಚಯಿಸಿದರೆನ್ನನು. ಸಂಘಕ್ಕೆ ಮಹಾಧ್ಯಕ್ಷರಲ್ತೆ ನೀವು, ಸಂಘಕ್ಕೆ ಮಹಾಧ್ಯಕ್ಷರಲ್ತೆ ನೀವು, ಕಿರಿಯ ನಾಂ ಹಿರಿಯರಿಗೆ ಹಾಡುವೆಂ, ಕಿರಿಯ ನಾಂ ಹಿರಿಯರಿಗೆ ಹಾಡುವೆನ್, ಕೇಳುವುದಾಶೀರ್ವಾದಂ, ಕೇಳುವುದಾಶೀರ್ವಾದಂ. ನುಡಿಯುತಿಹುದ ದಿವ್ಯ ಕವಿ ಸಭೆಗೆ ಗುರುವಾಣಿಕೆ, ನುಡಿಯುತಿಹುದು ಆ ದಿವ್ಯ ಕವಿ ಸಭೆಗೆ ಗುರುವಾಣಿ ಕೇಳ್, ಆಲಿಸ ಗುರುಕೃಪೆಯ ಶಿಷ್ಯಕೃತಿ ಸಂಕೀರ್ತಿಯಂ. ಬಹಿರ್ಘಟನೆಯಂ ಪ್ರಕೃತಿಸುವ ಲೌಕಿಕ ಚರಿತ್ರೆಯಲ್ತಿದು, ಬಹಿರ್ಘಟನೆಯಂ ಪ್ರಕೃತಿಸುವ ಲೌಕಿಕ ಚರಿತ್ರೆಯಲ್ತಿದು, ಅಲೌಕಿಕ ನಿತ್ಯ ಸತ್ಸಂಗತಿಗಳಂ ಪ್ರತಿನಿಧಿಸುವ ಸತ್ಯಸ್ಯ ಸತ್ಯ ಕಥನಂ ಕಣ, ಸತ್ಯಸ್ಯ ಸತ್ಯ ಕಥನಂ ಕಣ. ಶ್ರೀ ಕುವೆಂಪು ಸೃಜಿಸಿದಿ ಮಹಾಛಂದಸ್ಸಿನ ಮೇರುಕೃತಿ ಸತ್ಯಸ್ಯ ಸತ್ಯ ಕಥನಂ ಕಣ. ಶ್ರೀ ಕುವೆಂಪುವ ಸೃಜಿಸಿದ ಮಹಾಛಂದಸ್ಸಿನ ಮೇರುಕೃತಿ ಮೇಣ್ ಜಗದ್ರವ್ಯ ಮೇಣ್ ಜಗದ್ಭವ್ಯ ರಾಮಾಯಣಂ ಬನ್ನಿಂ ಆಶೀರ್ವಾದಮಂ ತನ್ನಿಂ ಆವಿರ್ಭವಿಸಿ ಅವತರಿಸಿಂ ಪುಣ್ಯಕೃತಿಯ ರಸೋಕೋಶಕ್ಕೆ ಬನ್ನಿಂ ಆಶೀರ್ವಾದಮಂ ತನ್ನಿಂ ಆವಿರ್ಭವಿಸಿ ಅವತರಿಸಿಂ ಪುಣ್ಯಕೃತಿಯ ರಸಕೋಶಕ್ಕೆ ನಿತ್ಯ ರಾಮಾಯಣದ ಹೇ ದಿವ್ಯ ಚೇತನಗಳಿರ, ನಿತ್ಯ ರಾಮಾಯಣದ ಹೇ ದಿವ್ಯ ಚೇತನಗಳಿರ, ವಾಗರ್ಥ ರಥವೇರಿ ಭಾವದಗ್ನಿಯ ಪಥಂ ಬಿಡಿದು ಬನ್ನಿಂ, ವಾಗರ್ಥ ರಥವೇರಿ ಭಾವದಗ್ನಿಯ ಪಥಂ ಪಿಡಿದು ಬನ್ನಿಂ, ಸಚ್ಚಿದಾನಂದ ಪೂಜೆಯಂ ಸಹೃದಯ ಹೃದಯ ಭಕ್ತಿ ನೈವೇದ್ಯಮಂ ಕೊಂಡು ಬನ್ನಿಂ, ಓದುವರ್ಗಾಲಿಪ ವರ್ಗೊಲಿಯ ಓದುವರ್ಗೆ ಆಲಿಪರ್ಗೆ ಒಲಿದೀಯ ಚಿತ್ಕಾಂತಿಯಂ ಓದುವರ್ಗೆ ಆಲಿಪರ್ಗೆ ಒಲಿದೀಯ ಚಿತ್ಕಾಂತಿಯಂ ನಿತ್ಯ ಶಕ್ತಿಗಳಿಂತು ನೀಂ ಕಥೆಯಲೀಲೆಗೆ ನೋಂತು ನಿತ್ಯ ಶಕ್ತಿಗಳಿಂತು ನೀಂ ಕಥೆಯಲೀಲೆಗೆ ನೋಂತು ರಸರೂಪದಿಂದಿಳಿಯುತ ರಸರೂಪದಿಂದಿಳಿಯುತ ಎಮ್ಮೀ ಮನವನೋಮಯಕ್ಕೆ ರಸರೂಪದಿಂದಿಳಿಯುತ ಎಮ್ಮಿ ಮನೋಮಯಕ್ಕೆ ಪ್ರಾಣಮಯದೊಳ್ ಚರಿಸೂತ ಪ್ರಾಣಮಯದೊಳ್ ಚರಿಸುತ ಮನೋಮಯಕ್ಕೆ ಪ್ರಾಣಮಯದೊಳ್ ಚರಿಸು ತನ್ನಮಯಕವತರಿಸೇ. ಶ್ರೀರಾಮನಾಲೋಕದಿಂದವತರಿಸಿ ಶ್ರೀರಾಮನಾಲೋಕದಿಂದವತರಿಸಿ ಬಂದು ಈ ಲೋಕ ಸಂಭವೆಯನ್ ಎಮ್ಮ ಭುಜಾತೆಯಂ ಸೀತೆಯಂ ವರಿಸುತ. ಶ್ರೀರಾಮನ್ ಆಲೋಕದಿಂದವತರಿಸಿ ಬಂದು ಈ ಲೋಕ ಸಂಭವಯನ್ ಎಮ್ಮ ಭುಜಾತೆಯಂ ಸೀತೆಯಂ ವರಿಸುತ್ತ ಆಕೆಯ ನೆಮದಿ ಮೃಚ್ಛಕ್ತಿಯಿಂ ಮರ್ದಿಸುತ್ತೆ ಆಕೆಯ ನೆಮದಿ ಮೃಚ್ಛಕ್ತಿಯಂ ಮರ್ದಿಸುತ್ತೆ ಸಂವರ್ಧಿಪರ್ಭವೋಲ್ ಚಿಚ್ಶಕ್ತಿಯಂ ಸಂವರ್ಧಿಪವೋಲ್ ಚಿಚ್ಶಕ್ತಿಯಂ ರಾವಣ ವಿದ್ಯೆಯೀ ನಮ್ಮ ಮರ್ತ್ಯರ ಪ್ರಜ್ಞೆ ರಾವಣ ವಿದ್ಯೆ ಈಯಮ್ಮ ಮರ್ತ್ಯ ಪ್ರಜ್ಞೆ ತಾಂ ತನ್ನ ತಮದಿಂ ಮುಕ್ತಮಪ್ಪುದು ದಿಟಂ. ರಾವಣ ವಿದ್ಯೆ ಈ ನಮ್ಮ ಮರ್ತ್ಯ ಪ್ರಜ್ಞೆ ತಾಂ ತನ್ನ ತಮದಿಂ ಮುಕ್ತಮಪ್ಪುದು ದಿಟಂ ನಿಮ್ಮ ದೀಪದೆರಿ ನಿಮ್ಮ ದೀಪ ದೈವೀ ಪ್ರಜ್ಞೆಯುನ್ಮೃತ ಕೇರ್ವವೊಲ್ ನಿಮ್ಮ ದೀಪ್ಯ ದೈವೀ ಪ್ರಜ್ಞೆಯೇ ಅಮೃತ ಗೋಪುರಕ್ಕೇರ್ಪವೋಲ್. ಓ ಬನ್ನಿಂ ಅವತರಿಸಿಂ ಮೃತ್ಕಲಾ ಪ್ರತಿಮೆಯೊಳ್, ಬನ್ನಿಂ ಅವತರಿಸಿಂ ಮೃತ್ಕಲಾ ಪ್ರತಿಮೆಯೊಳ್ ಚಿತ್ಕಲಾ ಪ್ರಾಣಂ ಪ್ರತಿಷ್ಠಿತಂ ತಾನಪ್ಪವೊಲ್. ಬನ್ನಿಂ ಅವತರಿಸಿಂ ಮೃತ್ಕಲಾ ಪ್ರತಿಮೆಯೊಳ್ ಚಿತ್ಕಲಾ ಪ್ರಾಣಂ ಪ್ರತಿಷ್ಠಿತಂ ತಾನಪ್ಪವೋಲ್. ಬನ್ನಿಂ ಬನ್ನಿಂ.